ಏನೋ ದುಡ್ಕೊಂಡು ತಿನ್ನಕ್ಕಂತ ಹೇಳಿ ಕೆಲಸ ಕೊಟ್ಟರೆ ಈ ರೀತಿ ಮಾಡ್ತೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹಾಂ, ಹೇಳ್ಕೆ ಮಾತು ಕೇಳಿ ಮಾಡಿದ್ರೆ ಯಾರು ಕೆಲಸ ಹೋಗೋದು, ಯಾರು ಕೆಲಸ ಕಳ್ಕೊಳ್ಳೋದು? ನೀವೇನೇ. ಹೇಳ್ಕೆ ಮಾತು ಕೇಳೆಲ್ಲ ಕೇಳ್ಬಿಟ್ಟು ಹಿಂಗೆ ಮಾಡೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವಾ? ಅರೆಸ್ಟ್ ಮಾಡ್ತಾ ಇದೀವಿ, ಬನ್ನಿ ಜೀಪತ್ ಬನ್ನಿ. ಇಲ್ಲ ಮೇಡಮ್ ಅವರೇ, ನಾವೇನು ತಪ್ಪು ಮಾಡಿಲ್ಲ, ಏನೂ ಮಾಡಿಲ್ಲ ಮೇಡಮ್ ಅವರೇ ನಾವು.
ಮೇಡಮ್, ಎಲ್ಲ ಕಳಿಸಿದ್ದೀನಿ ನಾನು ನಿಮಗೆ, ಎಲ್ಲ ಮೇಲ್ ಮಾಡಿದ್ದೀನಿ, ಎಲ್ಲ ವಾಟ್ಸಪ್ಪಲ್ಲಿ ನಿಮಗೆ ವಿಡಿಯೋಸ್ ಎಲ್ಲ ಸೆಂಡ್ ಮಾಡಿದ್ದೀನಿ. ಇವ್ರು ಮಾಡ್ತಾ ಇರೋದು ಎಂಥ ಕೆಲಸ ಅಂತ. ಇದರಿಂದ ಯಾರಿದ್ದಾರೆ, ಇವ್ರಿಗೆ ಯಾರು ಹೇಳ್ಕೊಟ್ಟು ಈ ರೀತಿ ಕಿತಾಪತಿ ಮಾಡಿಸಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಮೇಡಮ್.
ನೀವೇನು ತಲೆ ಕೆಡಿಸ್ಕೋಬೇಡಿ. ಅದು ಯಾರು ಹೇಳ್ಕೊಟ್ಟು ಏನು ಕಿತಾಪತಿ ಮಾಡಿಸಿದ್ದಾರೆ ಅವ್ರಿಗೂ ಶಿಕ್ಷೆ ಆಗುತ್ತೆ. ನಾನು ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀನಿ. ಈ ರೀತಿ ಮಾಡೋದು ತಪ್ಪು, ಯಾರೇ ಆಗಲಿ. ಈಗ ಅವ್ರು ನಿಮಗೆ ಕೆಲಸ ಕೊಟ್ಟಿದ್ದಾರೆ ಅಂದಮೇಲೆ ನಿಯತ್ತ ಕೆಲಸ ಮಾಡ್ಕೊಂಡೋಗಿ. ಇಲ್ಲ ಆಗ್ಲಿಲ್ವಾ ಮುಚ್ಕೊಂಡು ಬಿದ್ದಿರಬೇಕು. ಯಾಕೆ ಈ ರೀತಿ ಬಂದು ಅವ್ರಿಗೆ ಕೆಲಸಕ್ಕೆಲ್ಲನ ಈ ರೀತಿ ಮಾಡೋದು ಸರಿ ಇಲ್ಲ. ಹಿಂಗೆ ಮಾಡಬಾರ್ದು ಯಾರೇ ಆಗಲಿ.
ಬಾರೋ ಜೀಪತ್ ಬಾರೋ. ನಾವೇನು ಮಾಡಿಲ್ಲ. ಹಾಂ, ನಾವು ಯಾರು ಹೇಳ್ಕೊಟ್ಟು ಅದು ಕೇಳಿಲ್ಲ. ಇವ್ರ ಮೇಲೆ ಯಾರಿಗೆ ದ್ವೇಷ ಇರೋದು ಅದು ನಮ್ಮ ಮೇಲೆ ಹಾಕಿದ್ರೆ ಹೆಂಗೆ? ಇವ್ರು ಯಾರ ಮೇಲೆ ದ್ವೇಷ ಇಕ್ಕೊಂಡಿದಾರೋ, ಅವರಿಂದ ಇವ್ರಿಗೆ ಏನಾಯ್ತೋ ಯಾರಿಗೆ ಗೊತ್ತು? ಸುಮ್ಮ ಸುಮ್ಮನೆ ಈ ರೀತಿ ಎಲ್ಲ ನಮ್ಮ ಮೇಲೆ ಇಲ್ಲದ್ದೆಲ್ಲ ನಿಷ್ಠುರ ಓದಿಸಿ ಈ ರೀತಿ ಅರೆಸ್ಟ್ ಮಾಡಿಸ್ತಾ ಇದ್ದಾರಲ್ಲ, ಸುಮ್ಮ ಸುಮ್ಮನೆ ನಮ್ಮಂಥ ಬಡವ್ರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ.
ಏಯ್, ನಮಗೆಲ್ಲ ಅವರು ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ದಾರೆ ಕಣೋ. ಎಲ್ಲ ವಿಡಿಯೋಸ್ ನಮ್ಮ ಸ್ಟೇಷನಿಗೆ ಕಳಿಸಿದ್ದಾರೆ. ಎಲ್ಲ ಅವ್ರು ಕಳಿಸಿ ಮಾತಾಡ್ತಾ ಇರೋದು. ಸಿ ಸಿ ಕ್ಯಾಮ್ರಾದಲ್ಲಿ ನೀವಿಬ್ರು ತಾಯಿ ಮಗ ಇಬ್ರು ಏನು ಕಿತಾಪತಿ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲ ಪ್ರತಿಯೊಂದು ನಮಗೆ ಅವರು ಕಳಿಸಿ ಮಾತಾಡ್ತಾ ಇರೋದು. ನೀನು ಸುಮ್ಮನೆ ಮಾತಾಡಬೇಡ. ಅವರೆಲ್ಲನ ನಮಗೆ ಮೇಲ್ ಮಾಡಿ ಮಾತಾಡ್ತಾ ಇರೋದು. ಎಲ್ಲ ಕಳಿಸಿದ್ದಾರೆ, ವಿಡಿಯೋಸ್ ಎಲ್ಲ ಸೆಂಡ್ ಮಾಡಿ ಅವರು ನಮಗೆ ಕಂಪ್ಲೇಂಟ್ ಮಾಡಿರೋದು. ನೀನು ಸುಮ್ಮನೆ ಏನು ಹೇಳಿದ್ರು ನಡೆಯೋದಿಲ್ಲ. ಸುಮ್ಮನೆ ಬಾಯ್ ಬಿಡೋದು ಬಾಯ್ ಬಿಡೋದು ಕಲಿ. ಹ್ಞೂ, ಯಾರು ಹೇಳ್ಕೊಟ್ಟಿದ್ದಾರೆ ಏನು ಎಲ್ಲ ಗೊತ್ತಾಗುತ್ತೆ. ಹ್ಞೂ, ಇದರಿಂದ ಯಾರಿದ್ದಾರೆ ಎಲ್ಲ ಬಾಯ್ ಬಿಡಿಸ್ತೀವಿ ಬಾ.
ನಮ್ಮ ಸೀತಮ್ಮ ಇರೋದ್ಕತ್ತ ನಮಗೂ ಆಸೆ ಅತ್ತ.
ಪೊಲೀಸ್ ಆದ್ರೂ ಕೆಲಸದ ಇದರಲ್ಲಿ ಏನು ಕೆಲಸ ಮಾಡ್ಬೇಕು ಅದು ಮಾಡ್ತಾರೆ. ಹ್ಞೂ, ಯಾರನ್ನೂ ಕೇಳಲ್ಲ ಅವರೇನು. ಯಾರಾದರೂ ಒಂದೇ ನ್ಯಾಯ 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 ಅಂತ ಅಂತೈತೆ ಅಷ್ಟೇನೆ.
ನೀನು ಅಮ್ಮ ಅಂತ ಕರಿ ಬಿಡ, ಮೇಡಮರೇ ಅಂತ ಕರಿ. ಹಾಂ, ಅಮ್ಮಯ್ಯ ಅಪ್ಪ ಎಲ್ಲ ಮನೆಯಾಗೆ ಕೆಲಸದ ಟೈಮ್ನಾಗಿದ್ದಾಗ ಮೇಡಮ್ ಅಂತ ಕರಿಬೇಕು ಅವ್ರನ್ನ. ನೋಡು, ಅದಕ್ಕೆ ಮೇಡಮ್ ಅಂತ ಕರೆದ.
ಸರಿ ಆಯ್ತು ಮಾವ, ಹೇಳು ಇದರಿಂದ ಯಾರಿದ್ದಾರೆ ಅಂತ ಹೇಳಿ ಹೇಳು. ಯಾರು ಹೇಳ್ಕೊಟ್ರು ನಿಮ್ಗೆ ಈ ರೀತಿ ಮಾಡೋದಕ್ಕೆ? ಯಾರೆಲ್ಲ ಹಿಂಗೆಲ್ಲ ಮಾಡಿ ಎಲ್ಲ ತಿನ್ನ ಅನ್ನದಲ್ಲಿ ಜಿರಳೆ ಮತ್ತೆ ನೀವು ಈ ರೀತಿ ಎಲ್ಲನ ತಗೊಬಂದು ಒಡವೆ ಹಾಕ್ತಾ ಇದ್ದೀರಲ್ಲ, ನಿಮ್ಗೆ ಎಷ್ಟಿರಬೇಡ? ಹಾಂ, ಈ ರೀತಿ ಮಾಡ್ತಾ ಇದ್ದೀರಲ್ಲಮ್ಮ, ನಿಮ್ಗೆ ನಾಚಿಕೆ ಆಗೋದಿಲ್ವಾ? ಹಾಂ, ಅವರು ಬಡವ್ರಂತಲೇ ಅವ್ರು ನಿಮಗೆ ಕೆಲಸ ಕೊಟ್ಟಿರೋದು. ಬಿಡು, ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ಇವತ್ತು ಒಂದು ಕೆಲಸದ ಬೆಲೆ ಕಳ್ಕೊಂಡು, ಕೆಲಸ ಇಲ್ದಾಗ ಕೆಲಸ ಇಲ್ದಾಗ ನಮ್ಮ ಕೈಯಲ್ಲಿ ಒಂದು ರೂಪಾಯಿ ದುಡ್ಡು ಇಲ್ದಾಗ ಕೆಲಸದ ಬೆಲೆ ಏನಂತ ಗೊತ್ತಾಗೋದು. ಕೆಲಸದ ಬೆಲೆ ಗೊತ್ತಾಗೋವರೆಗೂ ನಮಗೆ ಅದು ಕೆಲಸ ಇಲ್ದಂಗೆ ಆಗೋವರೆಗೂ ಕೆಲಸದ ಬೆಲೆ ಗೊತ್ತಾಗಲ್ಲ. ಇವಾಗ ಇರೋ ಕೆಲಸನ ನೀನು ಈ ರೀತಿ ಕಳ್ಕೊಂಡಿದೀಯಲ್ಲ, ನಿನಗೆ ಮುಂದೆ ಗೊತ್ತಾಗುತ್ತೆ.
ಅಯ್ಯೋ, ನಮಗೆ ನೀನು ಇದನ್ನ ನೆಚ್ಕೊಂಡು ಹುಟ್ಟಿದ್ವಿ. ಇವ್ನು ಹೋಟ್ಲು ಮಾಡ್ತಾನೆ, ಇಲ್ಲಿಗೆ ಬರ್ತೀವಿ, ಇಲ್ಲಿ ಹೋಟ್ಲು ಐತೆ, ನಾವಿಲ್ಲಿ ಕೆಲಸ ಮಾಡ್ತೀವಿ, ಇವ್ರು ನಮಗೆ ಸಂಬಳ ಕೊಡ್ತಾರೆ. ಎಲ್ಲ ನೆನ್ನೆ ಮೊನ್ನೆ ಪುಟ್ಕೋಸಿ, ಇನ್ನು ನೆನ್ನೆ ಮೊನ್ನೆ ಇನ್ನೂ ಒಂದು ತಿಂಗಳು ಸಂಬಳ ತಗೊಂಡಿಲ್ಲ, ಇನ್ನೂ ಒಂದು ವಾರ ಆಗಿಲ್ಲ ಇಲ್ಲಿ ಕೆಲ್ಸಕ್ಕೆ ಬಂದು. ಹ್ಞೂ ಈ ರೀತಿ ಎಲ್ಲ ಮಾತಾಡಿದ್ರೆ ಯಾರೂ ಕೇಳಲ್ಲ.
ಯಾರು ಇದನ್ನ ನೆಚ್ಕೊಂಡು ಹುಟ್ಟಿಲ್ಲ ಮೇಡಮರೇ. ಏ ನೀವು ಹೋಟ್ಲು ಎಲ್ಲ ನೆನ್ನೆ ಮನೆ ಮಾಡಿ ಇವನು ಹೋಟ್ಲು ನೆಚ್ಕೊಂಡು ಹುಟ್ಟಿರ್ತಾರೆ. ನಾವಿಲ್ಲಡು ಇವನ್ ಕೆಲಸ ಇದ್ರು ಒಂದೇ ಇಲ್ದಿದ್ರು ಒಂದೇ, ನಾವು ಬಡವರಾಗಿರ್ಬೋದು. ಹ್ಞೂ ನಾವೇನು ಉಪವಾಸ ಇರ್ತೀವಿ ಕೆಲಸ ಕೊಡಲಿಲ್ಲ ಅಂತ ಹೇಳಿ. ಏನು ನಮಗೇನೇನು ಎಷ್ಟು ಕೆಲಸ ಮಾಡಾರ್ಗೆ ಎಷ್ಟು ಕೆಲಸ. ಅಯ್ಯೋ ಪ್ರಪಂಚ ವಿಶಾಲವಾಗೈತೆ, ಎಲ್ಲಿ ಬೇಕಾದ್ರೂ ಕೆಲಸ ಸಿಗುತ್ತೆ, ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ದುಡ್ಡು ತಿನ್ಬೋದು. ಏನು ಇವೊಂದು ಒಬ್ಬಂದೇ ಹೋಟ್ಲಲ್ಲ.
ಸರಿ ಆಯ್ತಮ್ಮ, ನೀನು ಮಾತಾಡಬೇಡ, ಎಕ್ಸ್ಟ್ರಾ ಮಾತಾಡಬೇಡ, ಸರಿನಾ? ಇಲ್ಲೋಡು, ನೀನು ಏನು ಮಾತಾಡೋದಿದ್ರು ಬಂದು ಸ್ಟೇಷನಲ್ಲಿ ಮಾತಾಡು. ಇವಾಗ ಯಾರು ಹೇಳ್ಕೊಟ್ರು ಅಂತೇಳಿ ಹೇಳು. ಹಿಂಗೆಲ್ಲ ಕಿತಾಪತಿ ಮಾಡೋದಕ್ಕೆ ನಿಮ್ಗೆ ಯಾರು ಹೇಳ್ಕೊಟ್ರು? ಇಲ್ಲ ಸರ್, ಯಾರು ಹೇಳ್ಕೊಟ್ಟಿಲ್ಲ ನಮಗೆ. ನಮ್ಗೆ ಯಾರು ಹೇಳ್ಕೊಡ್ತಾರೆ? ನಮ್ಗೆ ಯಾರು ಹೇಳ್ಕೊಡಲ್ಲ.
ಅಲ್ಲ ನಮಗೇನು ಗೊತ್ತಿಲ್ಲ ಇವ್ರು ಏನು ಎತ್ತ, ಇವರೆಲ್ಲೇ ಅವರು, ನಮಗೇನು ಇವ್ರ ಅಡ್ರೆಸ್ಸೇ ಗೊತ್ತಿಲ್ಲ. ಏನೋ ಹೊಸ್ದಾಗಿ ಓಪನ್ ಆಗೈತಲ್ಲ, ಕೆಲಸ ಇರ್ಬೋದೇನೋ ಈ ಹೋಟೆಲಲ್ಲಿ ಅಂತ ಹೇಳಿ ಬಂದು ನಾವೇನೋ ಕೇಳಿವಿ. ಹ್ಞೂ ಐತೆ, ಬಂದು ಕೆಲ್ಸಕ್ಕೆ ಸೇರ್ಕೇಳ್ರಿ ಅಂದರು. ಬಿಡು, ನಾನು ನನ್ನ ಮಗ ಇಬ್ಬರು ಒಂದೇ ತಕ್ಕೆ ಬಂದಂಗಾಗುತ್ತೆ ಅಂತೇಳಿ ಇಬ್ಬರು ಬಂದು ಸೇರ್ಕೊಂಡ್ವಿ. ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ, ಯಾತು ಗೊತ್ತಿಲ್ಲ. ಯಾತು ಗೊತ್ತಿಲ್ದಲೆ ನಾವು ಇವ್ರ ಮೇಲೆ ಹೆಂಗೆ ಸೇಡ್ ಮಾಡ್ಕ್ಯವನ, ಹೆಂಗೆ ನಾವು ಇಂಥದ್ದೆಲ್ಲ ಮಾಡೋಣ, ಯಾರು ಅದು ಯಾಕೆ ಹೇಳ್ಕೊಡ್ತಾರೆ ನಮಗೆ?
ಅರೆಸ್ಟ್ ಮಾಡಿರಿ ಮೇಡಮರೇ, ಅರೆಸ್ಟ್ ಮಾಡಿದರೆ ಎಲ್ಲ ಗೊತ್ತಾಗುತ್ತೆ. ಹಾಂ, ಅವ್ರಿಗೆ ಒಳ್ಳೆ ಮಾತನಾಗ ಹೇಳಿದ್ರೆ ಬಾಯ್ ಬಿಡಲ್ಲ. ಯಾವ ರೀತಿ ಬಾಯಿ ಬಿಡಿಸ್ಬೇಕು ಆ ರೀತಿ ಬಾಯಿ ಬಿಡಿಸಿದ್ರೆ ತಾನಾಗಿ ತಾನು ಬಾಯಿ ಬಿಡ್ತಾರೆ.
ಅದೇ ಮತ್ತೆ. ಹ್ಞೂ ಬರಪ್ಪ, ಬಾರೋ ಬಾರೋ, ಜೀಪಲ್ಲಿ ಕೂತ್ಕೋ. ನಮಗೇನೇನು ಭಯ ಇಲ್ಲ, ನಡೀರಿ. ಹ್ಞೂ ನಮಗೇನು ಭಯ ಇಲ್ಲ. ನಾವು ಕಳ್ತನ ಮಾಡಿದ್ರಲ್ಲೇ, ನಾವೇನು ಮೋಸ ಮಾಡಿದ್ರಲ್ಲೇ, ನಾವೇನು ಮಾಡಿಲ್ಲ, ನಮಗೇನು ಭಯ ಇಲ್ಲ, ನಡೀರಿ, ಕರ್ಕೊಂಡೋಗ್ರಿ. ಹ್ಞೂ ಎಷ್ಟು ಕೇಳಿದ್ರು ಇಷ್ಟೇ, ನಮಗೇನು ಯಾರೂ ಹೇಳ್ಕೊಟ್ಟಿಲ್ಲ, ಏನಿಲ್ಲ, ನಾವು ಧೈರ್ಯವಾಗಿರ್ತೀವಿ.
ಬಾರೋ, ಮುಚ್ಕೊಂಡು ಬರೋದ್ ಕಲಿ, ಮಾತಾಡ್ಬೇಡ, ಬಂದು ಜೀಪಲ್ಲಿ ಕುತ್ಕೋ, ಹೆಂಗ್ ಬಾಯಿ ಬಿಡಿಸ್ಬೇಕು ಅನ್ನೋದು ಗೊತ್ತೈತೆ. ಬಾರ ಲೈ, ಬಾರೋ.
ಅಲ್ಲ ನೋಡು ಎಷ್ಟು ಮಾತಾಡ್ತಾನೆ, ಇನ್ನೂ ಪೊಲೀಸ್ನವ್ರು ಬಂದ್ರು ಒಂದು ಈಟು ಹೆದ್ರಿಕೆ ಮಂಗಿಲ್ವಲ್ಲ ಅಂತ ತಾಯಿ ಮಗು ಇಬ್ಬರು ಇಬ್ಬರಿಗೂ ಎಷ್ಟು ಧೈರ್ಯ. ಒಂಥರ ರೌಡಿ ಇದ್ದಂಗೆ ಇವನು. ಅವ್ರ ಅಮ್ಮಯ್ಯನೂ ಅವಳೇನೆ ಒಟ್ಟು ಕಳ್ಳನ ಮುಂಡೆ ಆಗವಳೆ. ಹಾಂ, ಕಳ್ಳಿ ಆ ಅಮ್ಮ ನೋಡಿದ್ರೆ ಗೊತ್ತಾಗ್ತೈತೆ, ದಿನ ಓದ್ಕೊಂಡು ಹೋಗೋಳಂತೆ, ಅದು ಇದು ರೇಷನ್ ಎಲ್ಲ ನಾ ಇಲ್ಲಿರೋದ ಓದ್ಕೊಂಡು ಹೋಗೋಳಂತೆ. ಹಾಂ, ಆ ಶಾಂತಕ್ಕನೂ ಆಂಟಿ ಬರುತ್ತಲ್ಲ, ಆಂಟಿನೂ ನಿರ್ಮಲಾ ಆಂಟಿ ಅವರೆಲ್ಲ ಹೇಳೋರು, ಹ್ಞೂ ಎಲ್ಲ ನಾ ದಿನ ಓದ್ಕೊಂಡು ಹೋಗೋಳು, ಆ ಅಮ್ಮನೂ ಸರಿ ಇಲ್ಲ ಅಂತೇಳಿ. ಬೆಡ್ಡೆಲ್ಲ ರೀಕ್ಬಿಟ್ಟವಳೆ, ಅದನ್ನೆಲ್ಲ ವಿಡಿಯೋ ಮಾಡಿ ಕಳಿಸ್ತಾ.
ಬ್ಲೇಡೆಲ್ಲ ತಂದು ಬೆಡ್ಡೆಲ್ಲ ಕೊಯ್ದವಳಲ್ಲ ಇವಳೇನು ಮನುಷ್ಯಳ? ಅಯ್ಯೋ ಅಮ್ಮ ಎಂಥವಳು ಅಯ್ಯಪ್ಪ, ಇಂಥ ಕೆಲಸ ಮಾಡೋದಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತಪ್ಪ ಇವ್ರಿಗೆ.
ಅವ್ರಿಗೇನು ಭಯ ಇಲ್ಲ ಅಣ್ಣ, ಓಟು ಬಿಟ್ಟವ್ರಿಗೆ. ಅವರು ಅವರು ಓಟು ಬಿಟ್ಟವ್ರು ಅವ್ರ ಜೊತೆ ಸೇರ್ಕೊಂಡು ಇವರು ಓಟು ಬಿಟ್ಟು ಕೆಲಸ ಮಾಡ್ತಾರೆ ಅಷ್ಟೇ ಬಿಡು. ಇವಾಗ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ಯಾವ್ರಲ್ಲ, ಅವರೆಲ್ಲ ಬಾಯಿ ಬಿಡಿಸ್ತಾರೆ. ಹ್ಞೂ ನಮ್ಮ ವರ್ಷಿತಾಗೆ ನಾನೆಲ್ಲ ಹಿಂಗೆ ಮುಂಚೆಗೆ ಎಲ್ಲ ಸೆಂಡ್ ಮಾಡಿಬಿಡಿಸ್ದೆ. ಹ್ಞೂ ಎಲ್ಲ ಕಳಿಸ್ಬಿಟ್ಟೆ ನೋಡಿ, ಎಲ್ಲ ಈ ರೀತಿ ಆಗೈತೆ, ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ, ನಾನೇ ಬರ್ತೀನಿ ಸ್ಪಾಟಿಗೆ, ನಾನೇ ಬಂದು ಅವ್ರು ಯಾರು ಏನು ಎತ್ತ ಅಂತೇಳಿ ಕೇಳಿ ಅರೆಸ್ಟ್ ಮಾಡಿ ನಾನೆಲ್ಲ ಬಾಯಿ ಬಿಡಿಸ್ತೀನಿ, ನಿನ್ನ ತಲೆ ಕೆಡಿಸ್ಕೊಬೇಡ ಅಂತ ಎಲ್ಲ ವೀಡಿಯೋಸ್ ಎಲ್ಲ ಕಳಿಸ್ದೆ. ಅವಳು ಎಲ್ಲ ಸರ್ಗೆ ಅವ್ರು ಯಾರೋ ಸಬ್ ಇನ್ಸ್ಪೆಕ್ಟ್ರಿಗೆಲ್ಲ ಕಳಿಸ್ಬಿಟ್ಲಂತೆ. ಎಲ್ಲ ಕಳ್ಸಿದ್ಕೆ ಫಸ್ಟ್ ಅರೆಸ್ಟ್ ಮಾಡ್ಕೊಂಬರೋಗ್ರಿ ಅಂತೇಳಿ ಈ ರೀತಿ ಕಂಪ್ಲೇಂಟ್ ಬಂದೈತೆ ಅಂತ ಹೇಳಿ ಮಾತಾಡ್ಕೊಂಡು ಬಂದಿರೋದು. ನಮ್ಮ ವರ್ಷಿತ ಇರೋದ್ರಿಂದ ನಮ್ಗೆ ಎಷ್ಟೋ ವಾಸೆ ಅತ್ತ. ಹ್ಞೂ ಇವತ್ತು ಅದಕ್ಕೆ ಮತ್ತೆ ನಮ್ಮರು ನಮ್ಮರು ತಮ್ಮರು ಯಾವುದಾದ್ರೂ ಒಂದು ಕೆಲಸದಾಗಿದ್ದರೆ ಎಷ್ಟೋ ಒಂದು ಅನುಕೂಲ ಆಗುತ್ತೆ ಎಂಬುದು ಇದಕ್ಕೆ ಮತ್ತೆ.
ಅಲ್ಲ, ಕೆಲಸದ ಟೈಮ್ನಾಗೆ ಕೆಲಸ ಅದೇನು ಯಾರಿಗೆ ಅನ್ಯಾಯ ಆಗಿರುತ್ತೆ ಅವ್ರಿಗೆ ನ್ಯಾಯ ಸಿಗಬೇಕು. ಹ್ಞೂ ಸಂಬಂಧಿಕರು ಅಂತ ಹೇಳಿ ಇದೆಲ್ಲ ಮಾಡ್ಬಾರ್ದು. ನಮ್ಮಮ್ಮ ಹಂಗೆ ಯಾರೇ ಆಗಲಿ. ಹ್ಞೂ ತಪ್ಪಿದ್ರೆ ತಪ್ಪು ತಪ್ಪೇ ಅಂತ ಯಾರನ್ನೂ ಕೇಳ, ಸಂಬಂಧಿಕರು ಕೇಳಲ್ಲ, ಯಾರನ್ನೂ ಕೇಳಲ್ಲ ಒಟ್ನಲ್ಲಿ. ಹ್ಞೂ, ಒಟ್ನಲ್ಲಿ ನಮ್ಮ ಕಡೆಗಳವ್ರು ಯಾರೂ ತಪ್ಪು ಮಾಡಲ್ಲ ಅಂಬೋದು ಅಮ್ಮಗೆ ಗೊತ್ತು. ಹ್ಞೂ, ಅದಕ್ಕೇನೆ ನಾನು ಸುಮ್ಮನಿದ್ದಿಂದ ಯಾತ ಮಾತಾಡೋಕೆ ಹೋಗ್ಬಾರ್ದು. ಡ್ಯೂಟಿ ಟೈಮ್ ಆಗಿದ್ದಾಗ ಅವರು ನಮ್ಮಮ್ಮ ಯಾತ ಕೇಳ, ಸಂಬಂಧಿಕರು ಅಂಬೋದು ಮನಸ್ನಾಗೆ ಇಕ್ಕೆಮಲ್ಲ. ಹ್ಞೂ, ನಮ್ಮ ಅಣ್ಣಯ್ಯ, ನಮ್ಮ ಮಗಳು, ನಮ್ಮ ಮಗಳು ಮಾಡ್ತಾ ಇರೋದು ಈ ಹೋಟ್ಲು, ಹಂಗೆಲ್ಲ ಯಾತ ತಲೆಯಕ್ಕೆ ಇಕ್ಕೆಮಕ್ಕೋಗಲ್ಲ.
ಏ ಹಂಗೆ ಇರ್ಬೇಕು ಸುಮ್ಮನಿರಿ ಇವತ್ತು. ಹ್ಞೂ, ಆ ರೀತಾ ನೋಡು ಆವಾಗಿಂದ ನಿಂತ್ಕೊಂಡು ನೋಡ್ತಾ ಇದ್ದಾಳೆ, ಅವಳಿಗೆ ಎಷ್ಟು ಭಯ ಆಗೈತೆ ಗೊತ್ತಾ ಇವಾಗ? ಎಲ್ಲಿ ನನ್ನ ಮೇಲೆ ಬಂದ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತೇಳಿ ಇವಾಗ ಎಷ್ಟು ಯೋಚನೆ ಮಾಡ್ತಾ ಇದ್ದಾಳೆ. ಹ್ಞೂ, ಇವಾಗ ಅವಳು ಭಾಳ ಯೋಚನೆ ಮಾಡ್ತಾ ಇದ್ದಾಳೆ ಬಿಡು.
ಏ ಅವಳು ಯಾರಿಗೂ ಎದ್ರ ಅಂತಾಳಲ್ಲ. ಹ್ಞೂ, ಹೆದ್ರಿಕೆ ಮೇಲೆ ಹೇಳು, ನೋಡಿದ್ರೆ ಗೊತ್ತಾಗುತ್ತೆ ಅವಳನ್ನ. ಓ ಯಾರಿಗೂ ಎದ್ರ ಅಂತ ಹಿಂಗ್ಸಲ್ಲ ಅವಳು ರೀತಾ. ಹ್ಞೂ, ಇನ್ನು ಹೋಟ್ಲು ಬೇರೆ ಐತಲ್ಲ, ಅವಳಿಗೆಲ್ಲ ಮನಿಕೆ ಮಕ್ಕೋ ಅದಕ್ಕೂ ಇದಕ್ಕೂ ಜಾಗ ಸಿಗುತ್ತೆ. ಅದಕ್ಕೇನು ಅವಳೇನೇನು ಏನು ಟೆನ್ಷನ್ ತಗೊಂಬಲ್ಲ.
ಅಯ್ಯೋ ಬಜಾರಿ ನನ್ನ ಮುಂಡೆ ಅಯ್ಯಮ್ಮ, ಇವಳು ಅವಳೇನೆ, ಇವರು ಇಬ್ಬರು ತಾಯಿ ಮಗನೂ ಅಂತಾರೆ, ಆ ತಾಯಿ ಮಗನೂ ಇಬ್ಬರೂ ಅಂತಾರೆ. ಹ್ಞೂ, ಅವ್ರವ್ರಿಗೆ ಸರಿಯಾಗಿ ಕಲ್ತ್ಕೊಂಡೈತೆ. ಹ್ಞೂ, ಎಲ್ಲನ ಅವ್ರವ್ರಿಗೆ ಸರಿಯಾಗಿ ಆಗೈತಿ. ಹ್ಞೂ, ತಗ ಮುಂದೆ ಗೊತ್ತಾಗುತ್ತೆ ಇನ್ನನ. ಹ್ಞೂ, ಅವರಿಗೆ ಅವ್ರ ಬಾಯಿ ಬಿಡಲಿ ಆವಾಗ. ಹ್ಞೂ, ಆಲೆ ಎಷ್ಟು ಸತಿ ಸ್ಟೇಷನ್ಗೆ ಹೋಗಿ ಬಂದವಳೆ, ಆ ರೀತನಿಗೆ ಇನ್ನೂ ಬುದ್ಧಿ ಬೀಲ್ಲ. ಎಲ್ಲಾದರೂ ಎದ್ದು ಅವಳನ್ನ ಮದುವೆ ಮಾಡ್ಕೊಂಡು ಹೋಯೇನೋ. ಹ್ಞೂ, ಥೂ, ನಮ್ಮ ಮನೆಗೆ ಅವ್ರ ಮನೆಗೆ ಸಂಬಂಧನೇ ಮಾಡಬಾರ್ದು ಅನ್ನಿಸ್ತೈತಿ. ನಮ್ಮ ಅಣ್ಣ ಸುಮ್ಮನಿದ್ರು ಇರ್ಬೋದಾಗಿತ್ತು.
ಏನು ಮಾಡ್ತೀಯಪ್ಪ, ಕುಶ ಮಾಡಿರೋ ಬದುಕು. ಹ್ಞೂ, ನಾವು ಆಲೇನೆ ಬೇಡ ಅಂತೇಳಿ ಸುಮ್ಮನಾಗಿದ್ವಿ. ಆ ಕುಶ ಮಾಡಿರೋ ಬದುಕಿದು.
ಹ್ಞೂ ಮತ್ತೆ ಹ್ಞೂ, ಅವನು ಒಪ್ಪಲಿಲ್ಲ ಅಂದಿದ್ರೆ ಬೇರೆ ಕಡೆಗೆಲ್ಲಾದ್ರೂ ಚೆನ್ನಾಗೇ ಇರೋ ಅಂಥ ಹೆಣ್ಣ ತರ್ಬೋದಾಗಿತ್ತು. ಹ್ಞೂ, ಆದರೆ ಈ ರೀತಿ ಕೆಲಸ ಮಾಡಿಬಿಟ್ಟವಳೆ. ಹ್ಞೂ, ಏನು ಮಾಡೋದು, ಅವಳು ನಮ್ಮ ಮನೆಗೆ ಸರಿಯಾದಂಥ ಅವಳಲ್ಲ. ನಮ್ಮ ಮನೆಗೆ ಏನೇ ಅಂದ್ರೂ ಅಡ್ಜಸ್ಟ್ ಆಗಲ್ಲ ಅವಳು.
ರೆಸ್ಟ್ ಮಾಡಿದ್ರೆ ತಗ. ಹ್ಞೂ, ಇವಾಗ ಪೊಲೀಸ್ನವರೆಲ್ಲ ಬಾಯಿ ಬಿಡಿಸ್ತಾರೆ. ಬಾ, ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯಿತು. ಹ್ಞೂ, ಇನ್ನು ಒಳಗಡೆ ಕೆಲಸ ಎಲ್ಲ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಪೊಲೀಸ್ನವ್ರು ಅರೆಸ್ಟ್ ಮಾಡಿದ್ರು ತಾಯಿ ಮಗುನ ಇಬ್ಬರಳ್ನೂ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.